ಸೇರಿಸಲಿಕ್ಕೆ ಹೊರಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಅದ್ರ ವಿರುದ್ಧ ನಮ್ದೊಂದು ನಾಯಕ ಸಮಾಜದ ಒಂದು ಪ್ರತಿಭಟನೆ ಮಾಡಲಿಕ್ಕೆ ರಾಜ್ಯಾದ್ಯಂತ ನಮ್ಮ ಶ್ರೀಗಳು ಕರೆ ಕೊಟ್ಟಿದ್ದಾರೆ. ಇಪ್ಪತ್ತೇಳನೇ ತಾರೀಕಿಗೆ, ಸಾರಿ ಇಪ್ಪತ್ತೈದನೇ ತಾರೀಕಿಗೆ ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದಾರೆ. ಅವತ್ತು ನಾವು ಹೊಸಪೇಟೆ ತಾಲೂಕಿಂದ ನಾವೊಂದು ಮೌಖಿಕವಾಗಿ ಆದ್ರೂ ಇಲ್ಲ ಉಗ್ರವಾದ ಹೋರಾಟದ ಮುಖಾಂತರ ಆದ್ರೂ ಒಂದು ಮೆಮೊರಂಡಮ್ ಕೊಟ್ಟು ಒಂದು ಸಂದೇಶನ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ ರಾಜ್ಯ ಸರ್ಕಾರಕ್ಕೆ. ಆ ನಿಟ್ಟಿನಲ್ಲಿ ಇವತ್ತೇನು ಮಾನ್ಯ ಪರಿಶಿಷ್ಟ ಪಂಗಡಕ್ಕೆ ಪಟ್ಟಿಗೆ ಸೇರಿಸಲಿಕ್ಕೆ ಕುರುಬ ಸಮುದಾಯ ಹೊರಟಿದ್ದಾರೆ. ಸುಮಾರು ನಲವತ್ತು ನಲವತ್ತೈದು ಲಕ್ಷ ಜನ ಇರ್ತಕ್ಕಂಥ ಜನಸಂಖ್ಯೆಯನ್ನ ಇವತ್ತು ಅವರು ನಮ್ಮ ಬಡ ಮಕ್ಕಳು, ನಮ್ಮ ನಮ್ಮ ಪರಿಸ್ಥಿತಿ ಏನೈತೋ ಗೊತ್ತಿಲ್ಲ, ನಮ್ಮ ಮಕ್ಕಳ ಶಿಕ್ಷಣ ವೈಯಕ್ತಿಕವಾಗಿ ಶಿಕ್ಷಣ ವಿಚಾರದಲ್ಲಿ ಆಮೇಲೆ ರಾಜಕೀಯ ವಿಚಾರವಾಗಿ ನಮ್ಮನ್ನ ತುಳಿತಕ್ಕಂಥ ಏನ್ ಕೆಲಸ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ಅದ್ರ ವಿರುದ್ಧ ನಾವೊಂದು ಹೋರಾಟ ಹಾಕೊಂತ ಇದ್ದೀವಿ. ಈ ವಿಚಾರವಾಗಿ ಕರ್ನಾಟಕ ಮತ್ತು ನಮ್ಮ ತಾಲೂಕು ಎಲ್ಲಾ ಜಿಲ್ಲಾ ಕೇಂದ್ರಗಳು ಪ್ರತಿಭಟನೆ ಮಾಡಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಹೆಡ್ ಕ್ವಾರ್ಟರ್ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಹೆಡ್ ಕ್ವಾರ್ಟರ್ ತಹಸೀಲ್ದಾರ್ಗಳಿಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸ್ತೀವಿ. ಒಂದನೇದು. ಎರಡನೇದಾಗಿ ಪ್ರತಿಭಟನಾ ಮನವಿ ಅಂಶ ಆಶಯಗಳೇನೆಂದ್ರೆ, ಪರಿಶಿಷ್ಟ ಪಂಗಡಕ್ಕೆ ಕುರುಬ ಮತ್ತು ಇನ್ನಿತರ ಸಮುದಾಯಗಳನ್ನು ಸೇರ್ಪಡೆಗೊಳಿಸುವ ಯೋಜನೆಯನ್ನು ತಕ್ಷಣವೇ ನಿಲ್ಲಿಸಬೇಕು. ಈಗಾಗಲೇ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಪರಿಶಿಷ್ಟ ಪಂಗಡದ ಫಲಾನುಭವವನ್ನು ಮೋಸದಿಂದ ಅನುಭವಿಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಇಲಾಖೆಗಳಿಗೆ ಆದೇಶ ನೀಡಬೇಕು. ಈ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರತಿಭಟನೆಯ ಮೂಲಕ ಮನವಿ ಪತ್ರವನ್ನು ಕೊಟ್ಟು ಐದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಸರ್ಕಾರ ತಮ್ಮ ಬೇಡಿಕೆ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿ ಸೂಕ್ತ ತೀರ್ಮಾನ ನೀಡಲು ವಿನಂತಿಸುತ್ತೇವೆ. ಸರ್ಕಾರದ ಈ ತೀರ್ಮಾನವನ್ನು ಗಮನಿಸಿ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ನಮ್ಮ ಭಾಗವಹಿಸುವ ಬಗ್ಗೆ ಈ ದೇಶದ ಸಂವಿಧಾನ ಮಾಡಿಕೊಡುವ ಈ ಸಂವಿಧಾನ ಸಂವಿಧಾನಿಕ ಹಕ್ಕನ್ನು ಪಡೆದುಕೊಳ್ಳುವ ಮುಂದಿನ ನಡೆಯನ್ನು ಸಮುದಾಯದ ಮಟ್ಟದ ಆದೇಶದ ಮೇರೆಗೆ ನಾವು ಈ ತೀರ್ಮಾನವನ್ನು ಕೈಗೊಳ್ತಾ ಇದ್ದೇವೆ. ಕುರುಬ ಸಮಾಜ ಸಮಾಜಕ್ಕೆ ಆಲ್ರೆಡಿ ಒಂದು ಹಿಂದುಳಿದ ವರ್ಗ ಅವರ ಹದಿನೆಂಟು ಪರ್ಸೆಂಟ್ ಮೀಸಲಾತಿ ಇದೆ. ಅವರು ನಮ್ದಿರೋದು ಮೂರ್ ಪರ್ಸೆಂಟ್ ಇದೆ. ಇನ್ನು ಏಳು ಪರ್ಸೆಂಟ್ ಮಾಡಿ ಮಾಡಿದ್ರೆ ಇನ್ನು ಅದು ನಮಗೆ ಅಮೆಂಡ್ಮೆಂಟ್ ಆಗಿಲ್ಲ. ಈ ಮೂರ್ ಪರ್ಸೆಂಟ್ ಅಲ್ಲಿ ಅವ್ರು ಹದಿನೆಂಟು ಪರ್ಸೆಂಟ್ ಇರೋದು ಬಂದು ಏನ್ ಮಾಡ್ತಾರೆ ನಮಗೆ? ನಮ್ ಮತ್ತೆ ನಮ್ಮ ಮಕ್ಕಳ ಮೇಲೆ ನಮ್ಮ ತಟ್ಟೆಲಿ ಇರ್ತಕ್ಕಂಥ ಅನ್ನನ ಕಿತ್ಕೊಂಡು ತಿನ್ನಕ್ ಬರ್ತಾ ಇದಾರೆ ಅವರು. ಇದು ಎಷ್ಟು ಮಟ್ಟಿಗೆ ಸರಿ? ಇದು ಹಿಂದುಳಿದ ವರ್ಗದ ನಾಯಕ, ಅಹಿಂದ ನಾಯಕ ಅಂತ ಹೇಳ್ತಾರೆ. ಅವ್ರು ಹಿಂದುಳಿದ ವರ್ಗದ ನಾಯಕ ಅಲ್ಲ, ಅವ್ರು ನಮ್ಮ ಎಸ್ ಸಿ ಎಸ್ ಟಿ ಜಾತಿಗಳನ್ನ ತುಳಿಲಿಕ್ಕೋಸ್ಕರನೇ ಬಂದಿದ್ದಾರೆ ಅವರು. ನಮ್ಮ ಎಸ್ ಸಿ ಎಸ್ ಟಿ ನ ಇನ್ನೂ ಜೀತದಾಳ ಪದ್ಧತಿನಲ್ಲೇ ಇರ್ಬೇಕು ಇವರು ಅನ್ನೋ ಒಂದು ಕಮಿಟ್ಮೆಂಟ್ ಇಂದಲೇ ಮಾಡ್ತಾ ಇದ್ದಾರೆ ಹೊರತು ಅವರು ಅವ್ರು ನಮ್ಗೆ ಏನು ಕೂಡ ಮಾಡಿಲ್ಲ. ಅವ್ರು ಅಹಿಂದ ನಾಯಕ ಅಲ್ಲ. ಅವರು ಒಂದು ಒಂದು ಜಾತಿ ಮಾತ್ರ ಸೀಮಿತ ಆಗಿದ್ದಾರೆ. ಅವರು ಕುರುಬ ಜಾತಿಯನ್ನ ಓಲೈಸಕ್ಕೋಸ್ಕರನೇ ಈ ತಂತ್ರವನ್ನು ಮಾಡ್ತಾ ಇದ್ದಾರೆ. ಅದರಿಂದ ನಮ್ಮ ಹೊಟ್ಟೆ, ನಮ್ಮ ಮಕ್ಕಳ ಹೊಟ್ಟೆನ, ನಮ್ಮ ಮಕ್ಕಳ ಅನ್ನನ ಕಿತ್ಕೊಂತ ಇದ್ದಾರೆ ಅವರು. ಶೈಕ್ಷಣಿಕವಾಗಿ ಆಗಿದ್ರೆ, ರಾಜಕೀಯವಾಗಿ ಆಗಿದ್ರು ಕೂಡ. ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಕೂಡ ಬೆಳಿಬೇಕಂದ್ರೆ ನಮ್ಮ ಸಮಾಜದವ್ರು ಎಲ್ಲಿ ಕೂಡ ನಿಲ್ಲಕ್ಕಾಗಲ್ಲ.
ನಮಸ್ಕಾರ.
ಸಭೆಗೆ ಪೂಜ್ಯರು ಈ ರಾಜ್ಯದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು, ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಮತ್ತು ಮಾಜಿ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಮತ್ತು ಸಚಿವರನ್ನ ಕರೆದಿದ್ರು. ಆ ಸಭೆಗೆ ಮತ್ತು ಸಾರ್ವಜನಿಕರು ಸುಮಾರು ಒಂದು ಹತ್ತು ಸಾವಿರ ಜನಸಂಖ್ಯೆಯಿಂದ ನಾವು ಸೇರಿದ್ವಿ. ಜನಪ್ರತಿನಿಧಿಗಳು ಕೇವಲ ನಮ್ಮ ಬಳ್ಳಾರಿ ಸಂಸದರು ಮಾಡಲಿಕ್ಕೆ ಈ ಸರ್ಕಾರ ಹೊರಟಿರುವುದರಿಂದ ನಾವು ರಾಜ್ಯ ಮಟ್ಟದ ಒಂದು ಸಭೆಯನ್ನ ಪೂಜ್ಯರು ಆಗಮಿಸಿದ್ರು, ಕರೆದಿದ್ರು. ಅಲ್ಲಿ ಎಸ್ ಟಿಗೆ ಸೇರಿಸುವಂತ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿ ಹುನ್ನಾರ ನಡೀತಾ ಇದೆ. ಈಗಾಗಲೇ ಎರಡು ಸಾರಿ ಕುಲಶಾಸ್ತ್ರ ಅಧ್ಯಯನವನ್ನ ಸಮಿತಿಯವರು ರಾಷ್ಟ್ರದಿಂದ ವಾಪಸ್ ಕಳಿಸಿದ್ರು ಕೂಡ ಅಲ್ಲಿರ್ತಕ್ಕಂಥ ರಾಷ್ಟ್ರದಲ್ಲಿ ಒಂದು ನೋಟಿಸ್ ಅನ್ನು ಕಳಿಸಿದ್ದಾರೆ ಸರ್ಕಾರಕ್ಕೆ. ಏನು ಬೀದರ್, ಗುಲ್ಬರ್ಗ, ಯಾದಗಿರಿ, ಕಲಬುರಗಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂತ ಕೊಲ್ಲಿಗ, ಅಂಬಿಗ ಮತ್ತು ಗಂಗಮತಸ್ಥರ ಅವನ್ನ ಕುಲಶಾಸ್ತ್ರ ಅಧ್ಯಯನ ಸರಿಪಡಿಸಿ ನಮಗೆ ಕಳಿಸಿಕೊಡಿ ಅಂತ ರಾಜ್ಯ ಸರ್ಕಾರ ನೋಟಿಸ್ ಕೊಟ್ರೆ, ಇವರು ಕುರುಬ ಸಮಾಜವನ್ನೇ ಮುಖ್ಯವಾಗಿ ಇಟ್ಟುಕೊಂಡು ಮತ್ತೆ ಕುಲಶಾಸ್ತ್ರ ಅಧ್ಯಯನ ಸಮಿತಿಯನ್ನು ವರದಿಯನ್ನು ತಗೊಂಡು ಕಳಿಸಲಿಕ್ಕೆ ಈ ರಾಜ್ಯದ ಮುಖ್ಯಮಂತ್ರಿ ಹುನ್ನಾರ ನಡೆಸ್ತಿದ್ದಾರೆ.